Kolar ಇದೀರಾ? ಸರಿ, ಎಷ್ಟು ಜನ ಹೆಣ್ಮಕ್ಳು ಸೇರಿದೀರಾ ಅಲ್ಲಿ? ಅವ್ರು ನೋಡಿ, ಇಬ್ರು ಮನೆ ಅಡಿಗೆ ಡಿಸ್ಕಷನ್ ಮಾಡ್ತಾವ್ರೆ. ಇಲ್ಲೊಂದು ಹುಡುಗಿ ಎಷ್ಟ್ ಜನ ಹೆಣ್ಮಕ್ಳು ಸೇರಿದಾರೆ ಅಂದ್ರೆ ಕಿ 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 ಅಂತ ಮಾತಾಡ್ತಾ ಇದ್ದೀರಾ. ಆ ಕೋಲಾರದಲ್ಲಿ ಎಷ್ಟು ಜನ ಹೆಣ್ಮಕ್ಳು ಜೈ ಅನ್ನಿ ನೋಡೋಣ. ಓಹೋ ಹೋ, ಇಲ್ಲಿ ಬರೀ ನಮ್ ಕೆ ಜಿ ಎಫ್ ಬಾಯ್ಸ್ ಮಾತ್ರ ಅನ್ಕೊಂತೀನಿ. ನಮ್ಮ ಡಾರ್ಲಿಂಗ್ ಹುಡುಗರು ಎಷ್ಟು ಜನ ಸೇರಿದೀರಾ? ಅದು ಅದು ಸೂಪರ್ ಅಮ್ಮ, ಸೂಪರ್ ಸೂಪರ್. ಎಲ್ಲ ಸ್ವಲ್ಪ ಹುಡುಗರು ಒಂದ್ಸಲಿ ಓ ಅಂತ ಸೌಂಡ್ ಮಾಡಿ, ಚೂರ್ ವಿಸಿಲ್ ಗಿಸಿಲ್ ಹೊಡಿರಿ, ಜೋರಾಗಿ ಒಂದ್ ಚಪ್ಪಾಳೆ ಹೊಡಿರಿ ನಮ್ ಬಾಯ್ಸ್ ಮಾತ್ರ. ಕಮಾನ್, ಇಷ್ಟೇ. ಕನ್ನಡ ಮಾತಾಡೋರು ಎಷ್ಟು ಜನ ಇದ್ದೀರಾ ಇಲ್ಲಿ? ಎಲ್ಲರೂ ಓಕೆ. ತೋಡ ತೋಡ ತೆಲುಗು వాళ్ళు ಓ ಎರಡು ಓಕೆ. ನನಗೆ ತೆಲುಗು ಅಂತ ರಾಲು, ಓಕೆನಾ? ಸ್ವಲ್ಪ ಅಡ್ಜಸ್ಟುಲು ಅಷ್ಟೇ ಮಾಡ್ಕೋಬಿಡಿ, ಓಕೆನಾ? ಬಟ್ ಈಗ ಇವತ್ತಿನ ಯುಗಾದಿ ಸಂಭ್ರಮ ಶುರು ಮಾಡುವಂತ ಸಮಯ ಬಂದಾಗಿದೆ. ನಾವು ನೀವು ಬಹಳ ಹೊತ್ತಿನಿಂದ ಕಾತುರದಿಂದ ಕಾಯ್ತಾ ಇರುವಂತಹ ಕ್ಷಣ, ಒಂದು ಧ್ವನಿಗಾಗಿ ಕಾಯ್ತಾ ಇದ್ವಿ. ಆ ಧ್ವನಿ ನಮ್ಮ ಕನ್ನಡದ ಹೆಮ್ಮೆ, ಭಾರತದ ಕೀರ್ತಿ, one and only Vijay Prakash sir. V P sir stage ಮೇಲೆ ಬರಕ್ಕಿಂತ ಮುಂಚೆ ಇವತ್ತು ಯುಗಾದಿ ಹಬ್ಬ ಅಲ್ಲ, ಈ ತಂಡದ ಪರವಾಗಿ ಯುಗಾದಿ ಹಬ್ಬಕ್ಕೆ ಹಾಡಿನ ಮೂಲಕ ಶುಭಾಶಯ ಹೇಳೋದಕ್ಕೆ ವೇದಿಕೆ ಮೇಲೆ ಬರ್ತಿದ್ದಾರೆ ಜನಪ್ರಿಯ ಗಾಯಕರಾದಂತಹ ನಿಖಿಲ್ ಹಾಗೂ ದಿವ್ಯಾ. ಬರ್ಲಿ ಚಪ್ಪಾಳೆ ಅವರಿಬ್ರಿಗೂ ಪ್ಲೀಸ್. ಅದು ಆ ಕಡೆ left side three two one. ಹಿಂದ್ಗಡೆ ಎಷ್ಟು ಜನ ಸೌಂಡ್ ಮಾಡ್ತೀರಾ? Three two one. ಹಾ, ಬಂತು ಬಂತು. ಮುಂದ್ಗಡೆ ನಾನು ಕೇಳೋದೇ ಇಲ್ಲ, ಯಾಕಂದ್ರೆ ಮುಂದ್ಗಡೆ ಅವ್ರು ಸೌಂಡ್ ಮಾಡಲ್ಲ, ಅವ್ರು ಸೈಲೆಂಟ್ ಆಗಿರ್ತಾರೆ. ಈಗ ನೀವೆಲ್ಲರೂ ಸೌಂಡ್ ಜಾಸ್ತಿ ಮಾಡ್ಲೇಬೇಕು, ಯಾಕಂದ್ರೆ ಈ ಸೌಂಡ್ ನಮ್ಮ ಸಂಗೀತ ಕ್ಷೇತ್ರಕ್ಕೇನೆ ಒಂದು ಎನರ್ಜಿ. ಸೊ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಜಾಸ್ತಿ ಕೇಳಿಸ್ತಾ ಇರ್ಬೇಕು. ಇಲ್ಲಿ ಒಂದ್ಸಲಿ ಜೋರ ಚಪ್ಪಾಳೆ ಹೊಡೀರಿ ನೋಡೋಣ. ಆ ಇವರು ಜೈ ಹೋ ಅಂತ ಅಂದ ಧ್ವನಿ, ಆದ್ರೆ ಆ ಧ್ವನಿಗೆ ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತನೇ ಜೈ ಅಂತಿದೆ. ಸೊ ನಮ್ಮ ಕನ್ನಡದ ಹೆಮ್ಮೆ, ಭಾರತದ ಕೀರ್ತಿ, ವಿಜಯದ ಗಾಯಕ, ವಿಶ್ವ ವಿಖ್ಯಾತ ಡಾಕ್ಟರ್ ವಿಜಯ್ ಪ್ರಕಾಶ್ ಸರ್ ಅವರು ಬರ್ತಾರೆ ನಿಮ್ಗೆ ಮ್ಯೂಸಿಕ್ ಮೆಡಿಸಿನ್ ನ ಕೊಡೋದಕ್ಕೆ. ಆದ್ರೆ ನಾನು ಅವ್ರನ್ನ welcome ಮಾಡೋಕ್ಕಿಂತ ಮುಂಚೆ ಕೋಲಾರ, ನಾನ್ ತ್ರೀ ಟೂ ಒನ್ ಅಂತೀನಿ, ನೀವೆಲ್ಲರೂ ವಿ ಪಿ ಅನ್ಬೇಕು. ಏನ್ ಅನ್ಬೇಕು?
ಅದು ಯಾರದು ಬಿ ಪಿ ತರ ಹೇಳ್ತಾ ಇರೋದು? ಏಯ್, ಚೆನ್ನಾಗಿ ಹೇಳ್ರು. ರೆಡಿನಾ? Three two one, three two one. ಇನ್ನೊಂದ್ಸಲಿ ಗಟ್ಟಿಯಾಗಿ ಕೋಲಾರದ ಕನ್ನಡಿಗರೇ, three two one. Let's welcome V P Vijay Prakash sir. ಎಲ್ಲ ಮೊಬೈಲ್ಸ್ ರೆಡಿನಾ? Wait please.
Vijay Prakash, slum dog ಮಿಲಿಯನೇರ್ನ Oscar ಮತ್ತು ಗ್ರಾಮಿ ಗೆದ್ದ ಗೀತೆ ಜೈ ಹೋ ಹಾಡಿನ ಧ್ವನಿ. ಮೈಸೂರಿನಲ್ಲಿ ಹುಟ್ಟಿ ಬೆಳೆದ ವಿಜಯ್ ಪ್ರಕಾಶ್ ಹಲವಾರು ಭಾಷೆಗಳಲ್ಲಿ.